Hi friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ನ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಬಿಗಿನರ್ಸ್ಗೋಸ್ಕರ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 14.5 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು 15.5ಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಶೋಲ್ಡರು 5.5 ತೊಗೊಳ್ತಾ ಇದ್ದೀನಿ. ನೆಕ್ಸ್ಟು ನೆಕ್ ಅಗಲ 2.5 ತೊಗೊಳ್ತಾ ಇದ್ದೀನಿ. ನೀವು 2.25 ಬೇಕಂದರೆ ತೊಗೋಬೋದು. ನಾನಿಲ್ಲಿ 2.5 ತೊಗೊಳ್ತಾ ಇದ್ದೀನಿ. ಹಾಗೆ 9.5, ನೀವು 8.5 9 ಇಂಚು ಎಷ್ಟಾದರೂ ನೆಕ್ ಡೀಪ್ನ ಮಾಡ್ಕೋಬೋದು. 10.5 11 ಇಂಚಿನ ತನಕಲೂ ಮಾಡ್ಕೋಬೋದು. ಇದಕ್ಕೆ ನಾನು ಸಿಂಪಲಾಗಿ ನೆಕ್ ಡಿಸೈನ್ ಮಾಡ್ತಾ ಇದ್ದೀನಿ. ಹಾಗೆ ತೋಳಿಗೂ ಸಹ ಸಿಂಪಲಾಗಿ ಡಿಸೈನ್ ಮಾಡ್ತಾ ಇದ್ದೀನಿ. ನಾನು ನೆಕ್ಸ್ಟ್ ತೋರಿಸ್ಕೊಡ್ತೀನಿ ಇದ್ರದ್ದು ಡಿಸೈನ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಈಗ ಆರ್ಮೋಲು ಈ ಸೈಜಿಗೆ 5¾ ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 6 ಇಂಚ್ ಮಾರ್ಕ್ ಹಾಕ್ಕೊಳ್ಬೋದು, 5.5 ಮಾರ್ಕ್ ಹಾಕ್ಕೊಳ್ಬೋದು. ನಾನಿಲ್ಲಿ 5¾ ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಈ ಬ್ಲೌಸಲ್ಲಿ ಎಷ್ಟು ಬಂದಿರುತ್ತೆ ಅಷ್ಟು ತೊಗೊಳ್ತಾ ಇದ್ದೀನಿ. ಈ ಥರ ಎಲ್ ಶೇಪಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಈ ಮೂಲೆಯಿಂದ 1.5 ಇಂಚಿಗೆ, ಯಾವುದೇ ಬ್ಲೌಸ್ ಆದರೂ ಅಷ್ಟೇ 1.5 ಇಂಚು ಬ್ಲೌಸ್ ಬ್ಯಾಕ್ ಸೈಡ್ಗೆ 1.5 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನೆಕ್ಸ್ಟ್ ಇಲ್ಲಿ ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಇಲ್ಲಿದ್ದ ನೋಡಿ ಈ ಥರ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿಗೊಂದು ಪಾಯಿಂಟ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಈಗ ಬ್ಲೌಸು ಸುತ್ತಳತೆ ರೌಂಡ್ ಶೇಪ್ ಹಾಕೋದಕ್ಕಿಂತ ಮುಂಚೆ ಬ್ಲೌಸ್ ಸುತ್ತಳತೆನ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. 10 ಇಂಚು ಪ್ಲಸ್ 2 ಇಂಚ್ ಎಕ್ಸ್ಟ್ರಾ, ಅಂದರೆ 40 ಸೈಜಿಂದಿದ್ದು 40 ಸೈಜು ಬ್ಲೌಸ್ ಕಟ್ಟಿಂಗ್ ಇಲ್ಲಿ ಮಾಡ್ತಾ ಇರೋದು. ಈ 3 ಪಾಯಿಂಟ್ಗಳನ್ನ ಜಾಯಿಂಟ್ ಮಾಡ್ಕೊಳ್ಬೇಕು. ನಾವು ಜಾಸ್ತಿ ಶೇಪನ್ನು ದೂರ ತೆಗಿಬಾರ್ದು. ನೋಡಿ, ಈ ಪಾಯಿಂಟ್ ಏನಿದೆಯಲ್ಲ ಇದು ಕರೆಕ್ಟಾಗಿ ಇಲ್ಲಿಗೇನೆ ತೆಗಿಬೇಕು. ನಾವು ಇದನ್ನು ಜಾಸ್ತಿ ಬಿಟ್ಟು ನಾವು ಬಟ್ಟೆ ಬ್ಲೌಸ್ ಬ್ಯಾಕ್ ಸೈಡ್ ಜಾಸ್ತಿ ಬಿಟ್ಟು ಕಟ್ ಮಾಡಿಕೊಡ್ರೆ ಅಲ್ಲಿ ಜಾಸ್ತಿ ಸ್ವಲ್ಪ ಸುಕ್ಕು ಬಂದಂಗೆ ಆಗೋದು, ಬಗಲು ಕೆಳಗಡೆ ಎಲ್ಲ ಉಬ್ಬಿದಂಗೆ ಆಗೋದು, ಆ ಥರ ಆಗುತ್ತೆ. ಆ ಥರ ಬಂದಾಗ ಯಾವ ರೀತಿ ನಾವು ಸರಿ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ ಸ್ಟಿಚ್ ಮಾಡುವಾಗ. ನೋಡಿ, ಇಲ್ಲಿ ನಾನು ಶೋಲ್ಡರ್ ನೀಟಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇದು ಬ್ಲೌಸ್ ಬ್ಯಾಕ್ ಸೈಡಲ್ಲಿ ಒಂದು ಟಕ್ಸ್ ಬಂದಿರುತ್ತೆ ನೋಡಿ, ಆ ಟಕ್ಸು 4.5ರಿಂದ 5 ಇಂಚಷ್ಟು ಉದ್ದ ಮಾರ್ಕ್ ಹಾಕ್ಕೊಳ್ಬೇಕು. ನೆಕ್ಸ್ಟು ಎರಡು ಸೈಡ್ಗೂ ಅರ್ಧ ಇಂಚು, 0.5 ಇಂಚು, 0.5 ಇಂಚಿನಷ್ಟು ಮಾರ್ಕ್ ಹಾಕ್ಕೊಂಡು, ಇದು ಮಾರ್ಜಿನ್, ಇದು 1.5 ಇಂಚು, 2 ಇಂಚು ಎಷ್ಟಾದರೂ ತೊಗೊಳ್ಳಿ. 1 ಇಂಚು ಬೇಕಂದರೆ ತೊಗೋಬೋದು. ಬಟ್ಟೆ ಕಡಿಮೆ ಇತ್ತು ಅಂದರೆ 1.5 ಇಂಚು, 1 ಇಂಚು ತೊಗೋಬೋದು. ಈಗ ಇಲ್ಲಿ ನಾನು ಡಿಸೈನ್ ಮಾಡೋದಕ್ಕೋಸ್ಕರ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನಾನು ಕ್ಯಾನ್ವಾಸ್ ಹಾಕಿಬಿಟ್ಟು ಸ್ಟಿಚ್ ಮಾಡ್ಕೋಬೋದು, ಇಲ್ಲಾಂದ್ರೆ ಹಾಗೇನೂ ಸ್ಟಿಚ್ ಮಾಡ್ಬೋದು. ಫುಲ್ಲು ದಪ್ಪ ಇರುತ್ತಲ್ಲ, ಲೈನಿಂಗ್ ಬೇಡ ಅಷ್ಟು ದಪ್ಪ ಇದೆ ಅಂತ ಹೇಳ್ತಾರಲ್ಲ, ಆ ಥರ ಬಟ್ಟೆಗಳಿಗೆ ಡೈರೆಕ್ಟಾಗಿ ನೀವು ಈ ಥರ ಮಾರ್ಕ್ ಹಾಕಿ ಡಿಸೈನ್ ಮಾಡ್ಕೋಬೋದು, ಇಲ್ಲಾಂದರೆ ಕ್ಯಾನ್ವಾಸ್ ಹಾಕಿಬಿಟ್ಟು ಡಿಸೈನ್ ಮಾಡ್ಕೋಬೋದು. ಈಗ ಫ್ರಂಟ್ ಪೋರ್ಷನ್ ಮಾರ್ಕ್ ಹಾಕ್ತಾ ಇದ್ದೀನಿ. ಇದನ್ನು ತೋರಿಸ್ಕೊಡ್ತೀನಿ ಯಾವ ಥರ ಡಿಸೈನ್ ಮಾಡ್ತೀನಿ, ತೋಳಿಗೂ ಡಿಸೈನ್ ಮಾಡಿಸ್ಕೊಡ್ತೀನಿ. ಈಗ ಇಲ್ಲಿ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಇದು ಶೋಲ್ಡರ್ಗೆ ಸೇಮ್ ಇದು ಯಾವ ಥರ ಶೇಪ್ ಇದೆ ಅದೇ ಥರನೇ ಬರ್ಕೋಬೇಕಿಲ್ಲಿ. ನೋಡಿ, ಒಂದು ಸ್ವಲ್ಪನೂ ಹೆಚ್ಚು ಕಡಿಮೆ ಮಾಡ್ಕೋಬಾರ್ದು. ಇದೇ ಪಾಯಿಂಟಿಗೆ ಫುಲ್ಲು ಒಂದು ರೌಂಡ್ ಪೂರ್ತಿಯಾಗಿ ಬರ್ಕೋಬೇಕು.
ನೆಕ್ ಆಗಲೇ ಇದೇ ಅಳತೆಗೆ ಮಾರ್ಕ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಕೆಳಭಾಗದಲ್ಲಿ ಡಾಟ್ ಇಡ್ತಾ ಇದ್ದೀನಿ ಅಷ್ಟೇ. ನೀವು ಒಂದು ಲೈನ್ ಬೇಕಂದ್ರೆ ಹಾಕ್ಕೊಳ್ಬೋದು, ಒಂದೊಂದು ಡಾಟ್ ಹಾಕ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಇಲ್ಲಿ ಪಕ್ಕದಲ್ಲಿ ಇದೇ ಅಳತೆಗೆ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲಿ ನೀವು ಎಷ್ಟು ಎಕ್ಸ್ಟ್ರಾನಾದರೂ ತೊಗೋಬೋದು, ಪಕ್ಕದಲ್ಲಿ ಬೇಕು ಅಂದರೆ ಜಾಸ್ತಿ ಬೇಕು ಅಂದರೆ ಮಾಡ್ಕೋಬೋದು. ಈಗ ಇಲ್ಲಿ ಒಂದು ಮುಂಭಾಗದ ಶೇಪ್ ತೆಗೆಯೋದಕ್ಕೋಸ್ಕರ ಈ ಥರ ಬರ್ಕೊಳ್ತಾ ಇದ್ದೀನಿ. ಹಾಗೆ ಈ ಮೂಲೆಯಿಂದ ಅರ್ಧ ಇಂಚು ಮಾರ್ಕ್ ಹಾಕ್ಕೊಂಡು ನೋಡಿ, ಇಲ್ಲೇ ಒಂದು ಅರ್ಧ ಇಂಚು ಫಸ್ಟ್ ದೊಡ್ಡ ಗೆರೆ ಕಾಣಿಸುತ್ತಲ್ಲ, ಈ ಥರ ಇಟ್ಕೊಂಡು ಒಂದು ಅರ್ಧ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನೋಡಿ ಇಲ್ಲಿ ಮಾರ್ಕ್ ಹಾಕ್ಕೊಳ್ಳಿ. ಇದು ಕರೆಕ್ಟಾಗಿ ಶೇಪ್ ಬರುತ್ತೆ, ಆಮೇಲೆ ಸುಕ್ಕು ಬರಲ್ಲ, ನೀಟಾಗಿ ಬರುತ್ತೆ. ನಾನು ಇಲ್ಲಿ ನೆಕ್ ಆಗಲ ಪಾಯಿಂಟ್ ಹಾಕ್ಕೊಂಡಿದ್ನಲ್ಲ, ಅಲ್ಲಿದ್ದನ್ನೇ ಮಾರ್ಕ್ ಹಾಕ್ಕೊಳ್ಬೇಕು. 6.5ಗೆ ನಾನು ನೆಕ್ ಡೀಪ್ ತಗೊಳ್ತಾ ಇದ್ದೀನಿ. ನೀವು 7 ಇಂಚು 7.5 ಇಂಚಿನ ತನಕಲೂ ಮಾರ್ಕ್ ಹಾಕ್ಕೊಳ್ಬೋದು. ನೀವು ಡಿಸೈನ್ ಮಾಡ್ತೀವಿ ಅನ್ನೋದಾದರೆ ಇಲ್ಲಿ ಡಿಸೈನ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ 2.5ಗೆ ಮಾರ್ಕ್ ಹಾಕ್ಕೊಂಡು ಈ ಥರ ರೌಂಡ್ ಶೇಪ್ ಬರ್ಕೊಳ್ತಾ ಇದ್ದೀನಿ. ನಾನು ಡಿಸೈನ್ನ ನೆಕ್ಸ್ಟ್ ಬೇರೆ ಬ್ಲೌಸಿಗೆ ತೋರಿಸ್ಕೊಡ್ತೀನಿ, ಏಕೆಂದರೆ ಇದು ನೆಕ್ಕು ಮತ್ತು ಸ್ಲೀವ್ಸು ಮಾಡ್ತಾ ಇರೋದ್ರಿಂದ ನಾನು ಫ್ರಂಟಿಗೆ ಪ್ಲೈನ್ ರೌಂಡ್ ಶೇಪ್ ಮಾಡ್ತಾ ಇದ್ದೀನಿ. ಬೇಕಾದರೆ ಬಲಗಡೆ ಒಂದಕ್ಕೆ ಬೇಕಂದರೆ ನೀವು ಡಿಸೈನ್ ಮಾಡ್ಕೋಬೋದು, ಸೇಮ್ ಮ್ಯಾಚ್ ಆಗುತ್ತೆ. 16.5ಗೆ 14.5 ಐತಲ್ಲ ರೆಡಿ ಬ್ಲೌಸಿನ ಉದ್ದ, 2 ಇಂಚ್ ಎಕ್ಸ್ಟ್ರಾ ತಗೊಂಡು 16.5ಗೆ ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲಿ ಈ ಥರ ಮಾರ್ಕ್ ಹಾಕ್ಕೊಂಡು ಈಗ ಕ್ರಾಸ್ ಬೆಲ್ಟಿಗೆ ಒಂದು ಲೈನ್ ಹಾಕೊಳ್ಳೋಣ. ಫಸ್ಟು ನಮಗೆ ಟಕ್ಸ್ ಪಾಯಿಂಟ್ ಎಲ್ಲ ತನಕ ಬರುತ್ತೆ ಅದನ್ನು ಫಸ್ಟು ನೋಡ್ಕೋಬೇಕು. ಬ್ಲೌಸ್ ಅವ್ರದ್ದು ಅಳತೆ ಬ್ಲೌಸ್ ಇರುತ್ತಲ್ಲ, ಅಳತೆ ಕೊಟ್ಟಿರ್ತಾರಲ್ಲ, ಅದನ್ನೇ ಇಟ್ಕೊಂಡು ನಾವು ಮಾರ್ಕ್ ಹಾಕ್ಕೊಳ್ಬೇಕು. ಇಲ್ಲಿ ಕ್ರಾಸ್ ಬೆಲ್ಟಿಗೆ ಫಸ್ಟು ಒಂದು ಪಾಯಿಂಟ್ ಹಾಕ್ಕೊಳ್ತೀನಿ, 3.5 ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ 3 ಇಂಚು, ಕೆಲವ್ರದ್ದು 4 ಇಂಚು ಬರುತ್ತೆ, ಕೆಲವ್ರದ್ದು ಎರಡೂ ಸೈಡಲ್ಲಿ ಬರೀ 3-3 ಇಂಚೇ ಬರುತ್ತೆ, ಸಣ್ಣದು ಕ್ರಾಸ್ ಬೆಲ್ಟ್ ಬರುತ್ತೆ. ಅದನ್ನು ಅಳತೆ ಮಾಡಿಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಬೇಕು. ಈಗ ಟಕ್ಸ್ ಪಾಯಿಂಟ್ ಹಾಕೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಶೋಲ್ಡರಿಂದ ನೋಡಿ ಇಲ್ಲಿ ಸ್ಟಿಚ್ ಆಗಿರುತ್ತಲ್ಲ, ಇಲ್ಲಿದ್ದ ಅಳತೆ ಮಾಡ್ಕೊಳ್ಳಿ. ಈ ಟಕ್ಸ್ ಕೆಳಗಡೆ ಟಕ್ಸ್ನ ಇದು ಕರೆಕ್ಟಾಗಿ ನಿಮಗೆ ಬ್ಲೌಸು ನೀಟಾಗಿ ಬಂದಿದೆ ಅಂತ ಗೊತ್ತಾಗುತ್ತೆ. ಅಕಸ್ಮಾತ್ ಇದೇನಾದರೂ ಸಣ್ಣದಿತ್ತು, ಬ್ಲೌಸು ತುಂಬ ಚಿಕ್ಕದಿತ್ತು, ನಮಗೆ ಮುಂದೆಗಡೆ ಫುಲ್ ಟೈಟ್ ಆಗುತ್ತೆ, ಏರ್ದಾಗುತ್ತೆ ಅನ್ನೋದಾದರೆ ಇನ್ನು ಅರ್ಧ ಇಂಚು ಕೆಳಗೆ ಇಳಿಸ್ಕೋಬೋದು, ಇನ್ನು ನೀಟಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ದೊಡ್ಡದಾಗುತ್ತೆ, ತುಂಬ ಲೂಸ್ ಆಗುತ್ತೆ ಹೊಲ್ದದ್ದೆಲ್ಲ ಅನ್ನೋದಾದರೆ ಸೈಡಲ್ಲಿ ಟಕ್ಸ್ ಇಟ್ಕೋಬೇಕಾಗುತ್ತೆ, ಅವಾಗ ಸರಿ ಹೋಗುತ್ತೆ. ನೋಡಿ ಈ ಕ್ರಾಸ್ ಬೆಲ್ಟಿಗೆ ಅಂತ ಮಾರ್ಕ್ ಹಾಕೊಂಡಿದ್ನಲ್ಲ, ಅಲ್ಲಿಗೆ ನಾನು ಪಾಯಿಂಟ್ಗಳನ್ನ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಸ್ಕೇಲಲ್ಲಿ ಬೇಕಂದರೆ ಲೈನ್ ಹಾಕ್ಕೊಳ್ಬೋದು. ಈಗ ಟಕ್ಸ್ ಪಾಯಿಂಟ್ 3.5, ಚಿಕ್ಕದಾದರೆ ಚಿಕ್ಕ ಸೈಜುಗಳಿಗೆಲ್ಲ 3.5 ತೊಗೋಬೇಕು, ದೊಡ್ಡ ಸೈಜಿಗೆಲ್ಲ 4 ಇಂಚು ಇಲ್ಲಿ ಪಾಯಿಂಟ್ ಹಾಕ್ಕೊಳ್ಬೇಕು. ಇಲ್ಲಿ ಒಂದು ಪಾಯಿಂಟ್ ಹಾಕ್ಕೊಂಡು ಇಲ್ಲಿದ್ದ 2.5 ಇಂಚಿನಷ್ಟು ಉದ್ದ.
ಇಲ್ಲಿ ಒಂದು ಲೈನ್ ಹಾಕ್ಕೊಳ್ಳಿ ಸಣ್ಣದಾಗಿ. ಎರಡು ಸೈಡಲ್ಲಿ ನಾನು 1.5 ಇಂಚು 1.5 ಇಂಚು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. 1.25 ಇಂಚು, 1 ಇಂಚು, 3/4 ಇಂಚು ಎಷ್ಟು ಬರುತ್ತೆ ಬ್ಲೌಸ್ ಟಕ್ಸಲ್ಲಿ ಅಗಲ ಎಷ್ಟು ಹಿಡಿದಿರ್ತಾರೆ ನೋಡಿಕೊಂಡು ಅಷ್ಟು ಹಿಡಿಬೇಕು. ಎಲ್ಲ ಬ್ಲೌಸಿಗೂ ಇದೇ ಥರ ಜಾಸ್ತಿ ಹಿಡಿಬಾರ್ದು. ಜಾಸ್ತಿ ಹಿಡಿದ್ರೆ ತುಂಬ ಲೂಸ್ ಬಂದಂಗಾಗುತ್ತೆ, ಬಟ್ಟೆ ಎಲ್ಲ ಸುಕ್ಕಾದಂಗಾಗುತ್ತೆ. ಕರೆಕ್ಟಾಗಿ ನೋಡಿಕೊಂಡು ಅಷ್ಟನ್ನೇ ಹಿಡೀರಿ. ನೆಕ್ಸ್ಟ್ ಇಲ್ಲಿ 3.5 ಇಂಚಿನಷ್ಟು ಉದ್ದ, ಟಕ್ಸ್ ಉದ್ದ ಈ ಥರ ಪಾಯಿಂಟ್ ಹಾಕ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಉಕ್ಸ್ ಪಟ್ಟಿ ಹತ್ರ 2.5 ಇಂಚಿನಷ್ಟು ಉದ್ದ, ಇಲ್ಲಿ ಸೈಡಲ್ಲಿ ಈ ಥರ ಕ್ರಾಸಲ್ಲಿ ಲೈನ್ ಹಾಕ್ಕೊಳ್ಳಿ. 6.5 ಇಂಚಿನಷ್ಟು ಉದ್ದ ಬೇಕು. ಇಲ್ಲಿ ಬ್ಲೌಸಲ್ಲಿ ನೀವು ಎಷ್ಟು ಎಕ್ಸ್ಟ್ರಾ ತೊಗೊಂಡಿರ್ತೀರಿ ಅಷ್ಟು ಬರುತ್ತೆ. ಇದು 2 ಇಂಚ್ ಇರಬೇಕು ಎಲ್ಲ ಪಾಯಿಂಟ್ಗಳಿಗೂ, 1.5 ಇಂದ. ಈಗ ಬ್ಲೌಸ್ ಪೂರ್ತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು. ನೋಡಿ, ಇದು ಪೂರ್ತಿ ಲೈನಿಂಗ್ ಪೂರ್ತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಸ್ಟಿಚ್ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ. ನಾನು ಸ್ಟಿಚಿಂಗ್ ಮಾಡಿರೋ ವಿಡಿಯೋಗಳು ತುಂಬಾ ಇದ್ದಾವೆ, ಪ್ಲೇಲಿಸ್ಟಲ್ಲಿದೆ. ಬೇರೆ ಬೇರೆ ಕಟ್ಟಿಂಗ್ಸ್ಗಳನ್ನೆಲ್ಲ ಬೇರೆ ಬೇರೆ ಸೈಜಲ್ಲಿ ಕೂಡ ತೋರಿಸ್ಕೊಟ್ಟಿದ್ದೀನಿ, ಪ್ಲೇಲಿಸ್ಟಲ್ಲಿರುತ್ತೆ ನೋಡಿ. ಹಾಗೆ ಸಿಂಪಲ್ಲಾಗಿ ಟಿಪ್ಸು ಸಹ ತೋರಿಸ್ಕೊಟ್ಟಿದ್ದೀನಿ. ಉಕ್ಸು ಯಾವ ರೀತಿ ಕಾಜಾಗಳನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ ಕ್ರಾಸ್ ಬೆಲ್ಟು ನೋಡಿ, ಇಲ್ಲಿ 4 ಪೀಸ್ ಬರಬೇಕಲ್ಲ, ಇಲ್ಲಿ ನಾವು ಸಪ್ರೇಟ್ ಮಾಡ್ಕೊಳ್ತಾ ಇಲ್ಲ, ಒಂದೇ ಸಾರಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. 3.5 ಇಂಚು ಸೇಮ್ ನಾವು ಅಲ್ಲಿ ಎಷ್ಟು ಬಿಟ್ಟಿರ್ತೀವಲ್ಲ ಅಷ್ಟನ್ನೇ ನಾವು ಇಲ್ಲಿ ಕ್ರಾಸ್ ಬೆಲ್ಟ್ಗೆ ತಗೋಬೇಕು. ಅವಾಗ ನಾವು ಸ್ಟಿಚ್ ಮಾಡಿದಾಗ ಆ ಬ್ಲೌಸ್ ಬ್ಯಾಕ್ ಸೈಡಲ್ಲಿ ಲೆಂತ್ ಎಷ್ಟಿರುತ್ತೆ ಆವಾಗ ಕರೆಕ್ಟಾಗಿ ಅಷ್ಟಕ್ಕೇ ಆಗುತ್ತೆ. ಹೆಚ್ಚು ಕಡಿಮೆ ಮಾಡ್ಕೋಬಾರ್ದು ಕ್ರಾಸ್ ಬೆಲ್ಟು ನಾವು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳುವಾಗ. ಅದೇನಾದ್ರು ಜಾಸ್ತಿ ಆಯಿತು ಅಂದರೆ ಫ್ರಂಟಲ್ಲಿ ಜಾಸ್ತಿ ಬಂದಂಗಾಗುತ್ತೆ. ಕರೆಕ್ಟಾಗಿ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಪೂರ್ತಿ ಕಟ್ ಮಾಡ್ಕೊಳ್ತೀನಿ ಇದನ್ನು. ಹಾಗೆ ಸ್ಲೀವ್ಸಿಗೂ ಸಹ ನಾನು ಸಿಂಪಲ್ಲಾಗಿ ಡಿಸೈನ್ ಮಾಡ್ತಾಯಿದ್ದೀನಿ. ಬ್ಲೌಸ್ ಬ್ಯಾಕ್ ಸೈಡಿಗೆ ಏನು ಡಿಸೈನ್ ಮಾಡಿರ್ತೀನಿ ಅದೇ ನಾನು ಸ್ಲೀವ್ಸಿಗೂ ಸಹ ಮಾಡ್ತೀನಿ. ಇಲ್ಲಿ ಸ್ಲೀವ್ಸ್ ಲೆಂತು 10.5 ಇಂಚು ಪ್ಲಸ್ 1 ಇಂಚು ಎಕ್ಸ್ಟ್ರಾ ತಗೊಂಡು 11.5ಗೆ ಮಾರ್ಕ್ ಹಾಕೊಳ್ತಾ ಇದ್ದೀನಿ. ನಮಗೆ ಎಷ್ಟು ಲೆಂತ್ ಇರುತ್ತೆ ರೆಡಿ, ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ತಗೊಂಡು ನಾವು ಮಾರ್ಕ್ ಹಾಕೊಳ್ಬೇಕು.
ನೆಕ್ಸ್ಟ್ ಇಲ್ಲಿ ಆರ್ಮೋಲ್ ಹತ್ರ ನಾವು ಡೌನ್ ಮಾಡ್ಕೋಬೇಕಲ್ಲ, 3.5 ತೊಗೊಳ್ತಾ ಇದ್ದೀನಿ. ನೀವು 3 ಇಂಚ್ ಹತ್ರ ಮಾಡ್ಕೋಬೋದು. ನೆಕ್ಸ್ಟ್ ಇಲ್ಲಿ ಅವ್ರದ್ದೇ ತೋಳನ್ನು ಇಟ್ಕೊಂಡು ಈ ಥರ ಮಾರ್ಕ್ ಹಾಕೊಳ್ಳಿ. ನೀವು ಅಳತೆ ಬ್ಲೌಸ್ ಯಾವ್ದು ಕೊಟ್ಟಿರ್ತಾರೆ ಅವ್ರದ್ದು ಇಟ್ಕೋಬೇಕು. ಅವಾಗ ಏನಾಗುತ್ತೆ, ನಮಗೆ ಸ್ಟಿಚ್ ಮಾಡುವಾಗ ಎಕ್ಸ್ಟ್ರಾ ನಾವೇನು ಪೀಸ್ ಜಾಯಿಂಟ್ ಮಾಡ್ಕೋಬೇಕು ಅನ್ನೋದು ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ. ಎಷ್ಟು ಜಾಯಿಂಟ್ ಮಾಡ್ಕೋಬೇಕು, ಎಷ್ಟು ಕಟ್ಟಿಂಗ್ ಮಾಡ್ಕೋಬೇಕು ಅನ್ನೋದು ಎಲ್ಲ ಗೊತ್ತಾಗುತ್ತೆ. ಇಲ್ಲಿ ಶೇಪ್ ಬರ್ಕೋಬೇಕು. ಶೇಪ್ ಬರ್ಕೊಳೋದಕ್ಕೆ ನಿಮಗೆ ಬಿಗ್ನರ್ಸ್ ಆಗಿದ್ದರೆ ನಾನು ಪ್ಲೇಲಿಸ್ಟಲ್ಲಿ ಒಂದು ಸಿಂಪಲ್ ಆಗಿ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ, ಯಾವ ರೀತಿ ನಾವು ಸ್ಲೀವ್ಸ್ ಕಟ್ ಮಾಡ್ಕೋಬೋದು ಟಿಪ್ಸು ಸಮೇತ ಹೇಳ್ಕೊಟ್ಟಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ಈ ಥರ ನಾನಿಲ್ಲಿ ಪೀಸ್ ಜಾಯಿಂಟ್ ಮಾಡ್ಕೋಬೇಕು. ಪೀಸ್ ಜಾಯಿಂಟ್ ಮಾಡಿಕೊಂಡು ಇದಕ್ಕೆ ಡಿಸೈನ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. Thank you for watching.